ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ ಹನ್ನೆರಡು ಗಂಟೆ ಆಗಿದೆ. ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಇವತ್ತು ಊಟಕ್ಕೆ ದೊಡ್ಡ ಪತ್ರೆ ಎಲೆ ಚಟ್ನಿ ಮಾಡ್ತಾಯಿದ್ದೀನಿ, ಹಾಗೆ ಬೀಟ್ರೂಟ್ ಪಲ್ಯ, ಅನ್ನ ಇಷ್ಟನ್ನೇ ಮಾಡ್ತಾಯಿದ್ದೀನಿ. ಎಲೆ ಚಟ್ನಿ ಮಾಡೋ ರೆಸಿಪಿ ಆಲ್ರೆಡಿ ನಾನು ಪೋಸ್ಟ್ ಮಾಡಿರೋದ್ರಿಂದ ಮತ್ತೆ ಪದೇ ಪದೇ ಮಾಡ್ತಾ ಇಲ್ಲ. ಈ ರೀತಿ ದೊಡ್ಡ ಪತ್ರೆ ಎಲೆ ಅಂದರೆ ಜೀರಿಗೆ ಮೆಣಸು ಬರುತ್ತೆ, ಅಂದರೆ ನಾವು ಚಿಕ್ಕ ಮೆಣಸು ಅಂತ ಹೇಳ್ತೀವಿ, ಅದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಿಲ್ಲ ಅಂತ ನಾನು ಹಸಿ ಮೆಣಸು ಯೂಸ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ತೆಂಗಿನಕಾಯಿ ಹಾಕಿ ರುಬ್ಬಿ ಒಂದು ಎಣ್ಣೆಗೆ ಸಾಸಿವೆ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ದೊಡ್ಡ ಪತ್ರೆ ಎಲೆ ಚಟ್ನಿ ರೆಡಿ ಆಗುತ್ತೆ. ರೆಸಿಪಿನ ನಾನು ಡೀಟೇಲಾಗಿ ಆಲ್ರೆಡಿ ಅಪ್ಲೋಡ್ ಮಾಡಿರೋದ್ರಿಂದ ಮತ್ತೆ ಮಾಡ್ತಾ ಇಲ್ಲ, ಹಾಗಾಗಿ ಮೇಲಿಂದ ಮೇಲೆ ರೆಸಿಪಿ ಹೇಳಿಬಿಟ್ಟೆ ಅಷ್ಟೆ. ಆಮೇಲೆ ಇಲ್ಲಿ ಸಿಂಪಲ್ಲಾಗಿ, ವೆರಿ ವೆರಿ ಸಿಂಪಲ್ಲಾಗಿ ಒಂದು ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಅದರದ್ದು ರೆಸಿಪಿಯನ್ನು ತೋರಿಸ್ತಾ ಇಲ್ಲ, ಅದೆಲ್ಲ ಮುಂಚೆನೇ ಇದೆ ನನ್ನ ಚಾನೆಲಲ್ಲಿ. ಹಾಗಾಗಿ ಹಾಗೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಇವಾಗ ಇದೊಂದು ರುಬ್ಕೊಂಡ್ಬಿಟ್ರೆ ಆಯಿತು. ತೆಂಗಿನಕಾಯಿ ತುರಿ ಕೂಡ ಆಲ್ರೆಡಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ರುಬ್ಬಿ ಚಟ್ನಿ ರೆಡಿ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೆಗಡಿ ಆದರೆ, ಕೆಮ್ಮಾದರೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದರ ತಂಬಳಿ ಕೂಡ ಮಾಡ್ಬೋದು. ನಾನಿವತ್ತು ಮಾಡ್ತಾ ಇರೋದು ಚಟ್ನಿ. ಆಲ್ರೆಡಿ ಚಟ್ನಿ ಕೂಡ ರೆಡಿ ಆಯಿತು, ಅನ್ನ ಕೂಡ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು. ಒಂದು ಅರ್ಧ ಒಂದು ಅರ್ಧ ಗಂಟೆನೂ ಬೇಡ, ಇದೆ ಅಂತೂ ಬಿಡಿ, ಐದು ನಿಮಿಷದಲ್ಲಿ ಮಾಡ್ಬೋದು. ತೆಂಗಿನಕಾಯಿ ತುರ್ಕೊಳ್ಳೋದು, ಸೊಪ್ಪನ್ನು ಕ್ಲೀನಾಗಿ ವಾಶ್ ಮಾಡಿ ಬಾಡಿಸ್ಕೊಳ್ಳೋದು, ಎಲ್ಲ ಮಿಕ್ಸ್ ಮಾಡಿ ರುಬ್ಬಿಬಿಟ್ರೆ ಆಯಿತು. ವೆರಿ ಕ್ವಿಕ್, ಒಂದು ಎರಡು ನಿಮಿಷದೊಳಗಡೆ ಮಾಡಿಬಿಡ್ಬೋದು ಈ ಚಟ್ನಿ ಅಂತೂ. ಒಮ್ಮೆ ಟ್ರೈ ಮಾಡಿ, ಇದ್ರ ಲಿಂಕ್ ಕೂಡ ಹಾಕಿರ್ತೀನಿ ಎಂಡ್ ಸ್ಕ್ರೀನಲ್ಲಿ. ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಕ್ವಿಕ್ಕಾಗೂ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ. ಗುಡ್ ಈವ್ನಿಂಗ್ ಸ್ನೇಹಿತರೆ, ಇವಾಗ ಟೀ ಮಾಡ್ತಾಯಿದ್ದೀನಿ, ಶುಗರ್ಲೆಸ್ ಟೀ. ಹಾಗಾಗಿ ಸಕ್ಕರೆ ಏನೂ ಹಾಕಿಲ್ಲ. ಈ ಕಡೆ ಟೀ ಆಗ್ತಾಯಿದೆ. ಟೀ ಜೊತೆಗೆ ಮಿನಿ ನಿಪ್ಪಟ್ಟು ಅಷ್ಟೇ. ಇದೊಂದು ಬಟರ್ ಫ್ರೂಟು ಒಟ್ಟಿಗೆ ಒಂದು ಒಂದೂವರೆ ಕೆ ಜಿ ತಂದಿದ್ವಿ, ಅಂದರೆ ಮೂರೇ ಬಂದಿರೋದು ಒಂದೂವರೆ ಕೆ ಜಿಗೆ. ಮಿಕ್ಕಿದೆರಡು ಬಟರ್ ಫ್ರೂಟು ಹಣ್ಣಾಗಿ ಜ್ಯೂಸ್ ಮಾಡಿ ಕುಡ್ದೇನೆ ಒಂದು ವಾರದ ಮೇಲಾಯಿತು. ಬಟ್ ಇದು ಮಾತ್ರ ಇನ್ನೂ ಹಣ್ಣೇ ಆಗ್ತಾಯಿಲ್ಲ. ಪ್ರತಿದಿನ ಹಿಂಗೆ ಪ್ರೆಸ್ ಮಾಡಿ ಮಾಡಿ ನೋಡ್ತಾ ಇದ್ದೀನಿ, ಹಣ್ಣೇ ಆಗ್ತಾಯಿಲ್ಲ. ಇನ್ನೊಂದು ಟೂ ಡೇಸ್ಗಾದರೂ ಆಗ್ಬೋದು. ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ ಬರ್ತಾ ಇದೆಯಲ್ವ, ಹಾಗಾಗಿ ಆಗ್ಬೋದು ಅಂತ ಹಾಗೆ ಇಟ್ಟಿದ್ದೀನಿ. ಯಾಕೆ ಹಂಗಾಗತ್ತೆ ಗೊತ್ತಿಲ್ಲ. ಒಂದು ಮೂರೂ ಒಟ್ಟಿಗೆ ತಂದಿರೋದು, ಮೂರು ಒಂದೇ ಸೈಜ್ದು. ಅವೆರಡು ಯೂಸ್ ಮಾಡಿನೇ ಒಂದು ವಾರ ಆಯಿತು ಖಾಲಿ ಮಾಡಿ. ಬಟ್ ಇದು ಮಾತ್ರ ಇದೇ ಆಗ್ತಾ ಇಲ್ಲ. ಓಕೆ, ಟೀ ಕೂಡ ಆಗ್ತಾ ಇದೆ. ಪಾತ್ರೆ ಕೂಡ ಎಲ್ಲ ತೊಳೆದು ಕ್ಲೀನ್ ಆಗಿದೆ. ಇವಾಗ ಟೀ ಕುಡಿದ್ಬಿಟ್ಟು ಸ್ವಲ್ಪ ಹಾಲು ಮೊಸರು ಎಲ್ಲ ತರಬೇಕು, ತರ ತರೋದಕ್ಕೆ ಹೋಗ್ತೀನಿ. ಹಾಗೇನೆ ಒಂದು ಅರ್ಧ ಗಂಟೆ ಆದರೂ ವಾಕಿಂಗ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಬೇಕು. ಅದೆಲ್ಲ ಆದಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
Welcome back ಸ್ನೇಹಿತರೆ. ಇವಾಗ ಟೀ ಎಲ್ಲ ಕುಡ್ದಾಯಿತು. ಇನ್ನೇನು ಸ್ವಲ್ಪ ಹಾಲು ಮೊಸರೆಲ್ಲ ತೊಗೊಂಡು ಬಂದುಬಿಟ್ಟು ವಾಕಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನೊಂದು ಟೂ ಮಂತ್ಸಲ್ಲಿ ಐದು ಕೆ ಜಿಯಷ್ಟು ಕಮ್ಮಿ ಆಗಿದ್ದೀನಿ. ನಿಮಗೇನಾದರೂ ಡಿಫ್ರೆನ್ಸ್ ಕಾಣಿಸುತ್ತಾ ವೀಡಿಯೋದಲ್ಲಿ ಏನಂತ ಹೇಳಿ ನನಗಂತೂ ಗೊತ್ತಾಗ್ತಾ ಇಲ್ಲ. ಬಟ್ ಬಿಫೋರ್ ಆಫ್ಟರ್ ಫೋಟೋ ನೋಡಿದಾಗ ಖಂಡಿತವಾಗ್ಲೂ ರಿಸಲ್ಟ್ ಕಾಣಿಸುತ್ತೆ. ಅದನ್ನು ಕೂಡ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಟೂ ಮಂತ್ಸ್ ಕರೆಕ್ಟಾಗಿ ಚೆನ್ನಾಗೆಲ್ಲ ಸ್ಟ್ರಿಕ್ಟಾಗಿ ಮಾಡಿದೆ. ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ನಾನು ಎಲ್ಲನೂ ಬಿಟ್ಬಿಟ್ಟೆಲ್ಲ ಏನು ಮಾಡಿಲ್ಲ. ಆದರೂ ಸ್ವಲ್ಪ ಹೊರಗಡೆ ಔಟ್ಸೈಡ್ ಸ್ನ್ಯಾಕ್ಸ್ ಏನಿರುತ್ತೆ, ಫುಡ್ ಏನಿರುತ್ತೆ ಅದನ್ನು ಬಿಟ್ಟಿದ್ದೆ ಅಷ್ಟೇ, ಮತ್ತೇನೂ ಮಾಡಿರಲಿಲ್ಲ. ಜೊತೆಗೆ ಸಿ ಎಮ್ ಡಿ ವಾಟರ್ ಕುಡಿತಾ ಇದ್ದೀನಿ. ಅದರಿಂದ ನನ್ನ ಹೇರ್ ತುಂಬ ಚೆನ್ನಾಗಾಗಿದೆ. ತುಂಬ ಸಣ್ಣ ಆಗಿಬಿಟ್ಟಿತ್ತು ಜಡೆ ಎಲ್ಲ. ಇವಾಗ ಹೇರ್ ಫಾಲ್ ಕೂಡ ಕಮ್ಮಿ ಆಗಿದೆ, ಹೇರ್ ಗ್ರೋತ್ ಕೂಡ ಚೆನ್ನಾಗಿದೆ, ಜಡೆ ಸ್ವಲ್ಪ ದಪ್ಪ ಆಗ್ತಾ ಇದೆ. ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ನಾನು ಸಣ್ಣಾಗಿದ್ದಾನೆ ಏನು ಅಂತ ನನಗಂತೂ ಅಷ್ಟೊಂದು ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ. ಬಟ್ ಬಿಫೋರ್ ಆಫ್ಟರ್ ಫೋಟೋ ನೋಡಿದಾಗ ಗೊತ್ತಾಗತ್ತೆ. ಅದನ್ನ ನೋಡಿ ಅಟ್ಯಾಚ್ ಮಾಡಿದ್ದೀನಿ ಇಲ್ಲಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ. ನಾನು ಸಡನ್ನಾಗಿ ಒಂದೇ ಸಲ ಜಾಸ್ತಿ ಕೆ ಜಿ ಕಮ್ಮಿ ಆಗೋದಲ್ಲ ಏನಿಲ್ಲ. ಒಂದು ತಿಂಗಳಿಗೆ ಒಂದು ಎರಡು ಒಂದು ಮುಕ್ಕಾಲರಿಂದ ಎರಡು ಕೆ ಜಿ ಕಮ್ಮಿ ಆದರೆ ಜಾಸ್ತಿ ಅಷ್ಟೇ, ಅದಕ್ಕೂ ಮೀರಿ ಎಲ್ಲ ಕಮ್ಮಿ ಆಗಿಲ್ಲ. ಆ್ಯಕ್ಚುಲಿ ಆ ರೀತಿ ಕಮ್ಮಿ ಆದಾಗಲೇ ಅದು ತುಂಬ ದಿನ ಇರುತ್ತೆ. ಇಲ್ಲ ಅಂತಂದರೆ ನೀವು ತುಂಬ ಬೇಗ ಒಂದೇ ತಿಂಗಳಲ್ಲಿ ನಾಲ್ಕು ಕೆ ಜಿ ಐದು ಕೆ ಜಿ ಎಲ್ಲ ಕಮ್ಮಿ ಆದರೆ ಅದು ಬೇಗ ರಿಟರ್ನ್ ಬಂದುಬಿಡುತ್ತೆ. ಇದು ನಾನು ಮುಂಚೆ ವೆಯ್ಟ್ ಲಾಸ್ ಮಾಡಿದಾಗ ಕೂಡ ಆಗಿತ್ತು. ಹಾಗಾಗಿ ಈ ಸಲ ಸ್ವಲ್ಪ ಲೇಟ್ ಆದರೂ ಓಕೆ, ನಿಧಾನಕ್ಕೆ ಇಳಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಗೊತ್ತಿಲ್ಲ, ಒಂದು ವೀಕಿಂದ ಸಿಕ್ಕಾಪಟ್ಟೆ ಏನಾದರೂ ತಿನ್ನಬೇಕು, ಪಾನಿಪುರಿ, ಮಸಾಲೆ ಪುರಿ ಈ ರೀತಿ ಎಲ್ಲ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇತ್ತು. ಆಲ್ರೆಡಿ ಒಂದು ಫೋರ್ ಡೇಸ್ ಬ್ಯಾಕ್ ತಿನ್ಕೊಂಡು ಬಂದೆ, ಇವತ್ತು ಮತ್ತೆ ಹಾಗೆ ಅನಿಸ್ತಾ ಇದೆ. ಆದರೂ ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ತ್ರೀ ಟು ಫೋರ್ ಮಂತ್ಸ್ ಆದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ನನ್ನ ಟಾರ್ಗೆಟ್ ಇದೆ, ಅಲ್ಲಿಗೆ ರೀಚ್ ಆದಮೇಲೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಓಕೆ, ಇವಾಗ ಹಾಲು ಮೊಸರೆಲ್ಲ ತಂದುಬಿಟ್ಟು ಆಮೇಲೆ ವಾಕಿಂಗ್ ಎಲ್ಲ ಮಾಡಬೇಕು. ಅದಾದ ನಂತರ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ?